ನಮಸ್ತೆ ಕರ್ನಾಟಕ, InduPetskannada ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಇವತ್ತು ಮನೇಲಿ ನಾಯಿಗೆ ನ್ಯಾಚುರಲ್ ಆಗಿ ಹೋಮ್ ಫುಡ್ನ ಯಾವ ಥರ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಕ್ಯಾರೆಟ್ನ ತೊಗೊಳ್ಳಿ, ಹಾಗೆ ಪಂಪ್ಕಿನ್ನ ತೊಗೊಳ್ಳಿ, ಮೊಟ್ಟೆನೇ ತೊಗೊಳ್ಳಿ. ಮೊಟ್ಟೆ ಒಂದಾದರೂ ತೊಗೊಳ್ಬೋದು, ಎರಡಾದರೂ ತೊಗೊಳ್ಬೋದು. ಹಾಗೆ ಬೀನ್ಸನ್ನು ತೊಗೊಳ್ಳಿ, ಹಾಗೆ ಬಟಾಣಿ ತೊಗೊಳ್ಳಿ. ಆಮೇಲೆ ಚಿಕನ್ ಶಾಪಲ್ಲಿ ನೀವು ಕೋಳಿಯ ಕಾಲನ್ನು ತೊಗೊಳ್ಳಿ, ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ಳಿ. ಬೀನ್ಸ್ನ ಕ್ಲೀನ್ ಮಾಡಿ, ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇದರ ಏನು ನಾರಿರ್ತದಲ್ಲ ಅದನ್ನ ತೆಗೀರಿ. ನೋಡಿ, ಈ ಥರ ನಾರಲ್ಲಿ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಕಟ್ ಮಾಡಿ ಬೇಯಿಸೋದಕ್ಕಿಂತ ಒಂದು ಸ್ಲೈಸರ್ನ ತೊಗೊಳ್ಳಿ, ಅದರಲ್ಲಿ ಇದನ್ನ ತುರೀರಿ. ಒಂಥರ ಕಾಯಿ ತುರಿ ಥರ ಎಸಳೆ ಎಸಳೆ ಆಗುತ್ತೆ, ಅದು ತುಂಬ ಬೇಗ ಬೇಯುತ್ತೆ. ನೀವು ಡೈರೆಕ್ಟಾಗಿ ಕಟ್ ಮಾಡಿ ಇದು ಮಾಡೋದ್ರಿಂದ, ಕಟ್ ಮಾಡಿ ಬೇಯಿಸೋದ್ರಿಂದ ಬೇಯೋಕೆ ತುಂಬ ಟೈಮ್ ಆಗುತ್ತೆ ಮತ್ತು ಕುಕ್ ಮಾಡೋಕ್ಕೂ ತುಂಬ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಇದರಲ್ಲಿ ತುರ್ಕೊಂಡ್ರೆ ನಿಮಗೆ ಈಸಿಯಾಗಿ ಬೇಗ ಬೇಯುತ್ತೆ. ಬೀನ್ಸನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಕೋಳಿ ಕಾಲು, ಬೀನ್ಸು, ಪಂಪ್ಕಿನ್ನು, ಕ್ಯಾರೆಟು, ಮೊಟ್ಟೆ, ಹಾಗೆ ಬಟಾಣಿ ಕೂಡ ಇದೆ. ಇದನ್ನ ನೋಡಿ, ನಾನು ಮಿಕ್ಸರ್ಲಿ ಗ್ರೈಂಡ್ ಮಾಡಿದ್ದೀನಿ. ಸ್ಲೈಸರ್ಲಿ ಕಟ್ ಮಾಡಿದ್ಮೇಲೆ ಮತ್ತೆ ಮಿಕ್ಸರ್ಲಿ ಗ್ರೈಂಡ್ ಮಾಡಿ ಇದರಲ್ಲಿ ಹಾಕಿದ್ದೀನಿ. ಮಿಕ್ಸರ್ಲಿ ಹಾಗೆ ಕೂಡ ಮಿಕ್ಸರ್ಲಿ ಹಾಕ್ತೆ ಹಾಗೆ ಕೂಡ ಹಾಕಿ ಬೇಯಿಸ್ಬೋದು. ಮಿಕ್ಸರಲ್ಲಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಒಂಥರ ಪೇಸ್ಟ್ ಥರ ಆಗುತ್ತೆ, ಇನ್ನೂ ಸ್ವಲ್ಪ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ನೀವು ಎರಡು ಥರನೂ ಮಾಡ್ಬೋದು. ಅದಕ್ಕೆ ಎರಡು ವೀಡಿಯೋನು ನಿಮಗೆ ಇದರ ಒಟ್ಟರಲ್ಲೇ ತೋರಿಸಿದ್ದೀನಿ. ಹಾಗೆ ಇದಕ್ಕೆ ನಾನು ಬಟಾಣಿ ಕೂಡ ಹಾಕಿದ್ದೀನಿ. ಬಟಾಣಿನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕಿದ್ದೀನಿ, ಅದಕ್ಕೋಸ್ಕರ ಈಗ ಅದು ಕಾಣಲ್ಲ. ಆಮೇಲೆ ತೋರಿಸ್ತೀನಿ ನಿಮಗೆ ಬಟಾಣಿನ ಫುಡ್ಡು ಸರ್ವ್ ಮಾಡಬೇಕಾದ್ರೆ. ಇದು ನಮ್ಮೂರಲ್ಲಿ ಪ್ಯಾಕೆಟಲ್ಲೇ ಬರುತ್ತೆ ಬಟಾಣಿ. ನೋಡಿ, ಈ ಥರ ಒಂದು ಗ್ಯಾಸು ಮತ್ತು ಗ್ಯಾಸ್ ಒಲೆ ತೊಗೊಳ್ಳಿ. ನೀವು ಸೌದೆ ಒಲೆಯಲ್ಲಿ ಮಾಡ್ತೀರಿ ಅಂದರೆ ತುಂಬ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಗ್ಯಾಸಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಬೆಂಕಿ ಹಾಕಿದ್ದೀವಿ, ಈಗ ಫುಡ್ನ ಬಿಸಿ ಮಾಡೋಣ. ನೋಡಿ, ಇದಕ್ಕೆ ನಾನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಲ್ಲ, ಇದನ್ನ ಎಸಳೆಸಲಾಗಿ ಅದರಲ್ಲಿ ಸ್ಲೈಸ್ ಮಾಡಿರೋದನ್ನ ಡೈರೆಕ್ಟಾಗಿ ಹಾಕಿದ್ದೀನಿ. ನೋಡಿ, ಡೈರೆಕ್ಟಾಗಿ ಹಾಕಿದರೆ ಈ ಥರ ಇರುತ್ತೆ. ಅದಕ್ಕೆ ನಿಮಗೆ ಗೊತ್ತಾಗಲಿ ಅಂತ ಎರಡು ವಿಡಿಯೋನೂ ಮಾಡಿದ್ದೀನಿ. ನೋಡಿ, ಈ ಥರ ಮ್ಯಾಗಿ ಥರನೇ ಕಾಣ್ತಾ ಇದೆ ಅದು. ಅದಕ್ಕೋಸ್ಕರ ಮಿಕ್ಸರಲ್ಲಿ ಕೂಡ ಆಮೇಲೆ ಗ್ರೈಂಡ್ ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ, ಪೇಸ್ಟಾಗಿ ಬರುತ್ತೆ, ದಪ್ಪ ದಪ್ಪ ಬರುತ್ತೆ. ಹಾಗೆ ಇದಕ್ಕೆ ಮೊಟ್ಟೆ ಹಾಕಿ, ಮೊಟ್ಟೆ ನೀವು ಒಂದಾದರೂ ಹಾಕ್ಬೋದು, ಎರಡಾದರೂ ಹಾಕ್ಬೋದು. ನೀವು ನಾಟಿ ಕೋಳಿ ಮೊಟ್ಟೆನಾದರೂ ಹಾಕ್ಬೋದು, ಆಮೇಲೆ ಬಾಯ್ಲರ್ ಮೊಟ್ಟೆನೂ ಹಾಕ್ಬೋದು, ಬಾತುಕೋಳಿ ಮೊಟ್ಟೆನೂ ಕೂಡ ಹಾಕ್ಬೋದು. ಇದನ್ನ ನೋಡಿ, ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿ ಕಲಿಸ್ಕೊಂಡಿದ್ದೀನಿ, ಹಾಗೆ ಅರಿಶಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರಿಶಿನ ಯಾಕೆ ಹಾಕೋದು ಅಂದರೆ ಆ್ಯಂಟಿಬಯೋಟಿಕ್. ನೋಡಿ, ಬಿಸಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೋಮ್ ಫುಡ್ನ ನಾಯಿಗೆ ಕೊಡಿ, ಅದನ್ನ ಬಿಟ್ಟು ಪ್ಯಾಕೆಟ್ ಫುಡ್ನ ಮೇಲೆ ಜಾಸ್ತಿ ಅವಲಂಬಿತವಾಗಿರಬೇಡಿ. ಪ್ಯಾಕೆಟ್ ಫುಡ್ಡಿಂದ ನಾಯಿದು ಏನು ಲೈಫ್ ಟೈಮ್ ಇದೆಯಲ್ಲ ಕಡಿಮೆ ಆಗುತ್ತೆ. ನಾನು ಪ್ಯಾಕೆಟ್ ಫುಡ್ಗಿಂತ ಹೋಮ್ ಫುಡ್ನೇ ಜಾಸ್ತಿ ಕೊಡೋದು. ಯಾಕೆಂದರೆ ಪ್ಯಾಕೆಟ್ ಫುಡ್ಡು ಅದು ಪ್ರಿಸರ್ವ್ ಮಾಡಿರ್ತಾರೆ, ಪ್ರಿಸರ್ವೇಟಿವ್ಸ್ ಇರ್ತಾರೆ ಅದರಲ್ಲಿ. ಅದಕ್ಕೋಸ್ಕರ ಅದರ ಸ್ಮೆಲ್ ನೋಡಿ ನೀವು ಎಷ್ಟು ಬರುತ್ತೆ. ನಮ್ಮ ಹತ್ರನೇ ತೊಗೊಳಿಕ್ಕಾಗಲ್ಲ ಅಂದರೆ ಇನ್ನು ನಾಯಿ ಯಾವ ಥರ ತಿನ್ನತ್ತೆ. ನಾಯಿ ತಿನ್ನತ್ತೆ ಬಿಡಿ, ಆದರೆ ನಾಯಿದು ಲೈಫ್ ಟೈಮ್ ಬೇಕು ಅಂದರೆ ನೀವು ಹೋಮ್ ಫುಡ್ನೇ ಕೊಡಬೇಕು. ನೋಡಿ, ನಾವು ನ್ಯಾಚುರಲ್ ಫುಡ್ನ ತಿಂದು ವೇಟ್ ಗೇನ್ ಮಾಡಬೇಕು ಅಂದರೆ ಕನಿಷ್ಠ ಮೂರರಿಂದ ಆರು ತಿಂಗಳು ಬೇಕು. ಆದರೆ ಈ ಪ್ಯಾಕೆಟ್ ಫುಡ್ನ ತಿನ್ನೋದ್ರಿಂದ ಒಂದೇ ತಿಂಗಳಲ್ಲಿ ನಾಯಿ ಗ್ರೋತ್ ಆಗುತ್ತೆ ಅಂದರೆ ನೀವು ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಅದರಲ್ಲಿ ಎಷ್ಟು ಸ್ಟೆರಾಯ್ಡ್ ಅಂಶ ಇರುತ್ತೆ ಅಂತ. ಅದಕ್ಕೋಸ್ಕರ ಹೋಮ್ ಫುಡ್ನೇ ಜಾಸ್ತಿ ಕುಕ್ ಮಾಡಿ. ತುಂಬ ಈಸಿಯಾಗಿ ಕಡಿಮೆ ಬೆಲೆಯಲ್ಲಿ ಮಾಡ್ಬೋದು. ನಿಮಗೆ ಕೋಳಿ ಕಾಲು ಚಿಕನ್ ಶಾಪಲ್ಲಿ ಫ್ರೀಯಾಗಿ ಕೊಡ್ತಾರೆ. ಇನ್ನು ತರಕಾರಿ ಒಂದು ಐವತ್ತು ರೂಪಾಯಲ್ಲಿ ಇದೆಲ್ಲ ತರಕಾರಿ ಬಂದುಬಿಡುತ್ತೆ, ಹಾಗೇನಿರಲ್ಲ. ನೋಡಿ, ಎಲ್ಲ ಕುಕ್ ಆಗಿದೆ. ನೋಡಿ, ಬಟಾಣಿ ಕಾಣ್ತಾ ಇದೆ, ಹಸಿರು ಬಟಾಣಿ. ನೋಡಿ, ಮೊಟ್ಟೆ ನೋಡಿ ಯಾವ ಥರ ಇದಾಗಿದೆ ಅಂತ ನೋಡಿ. ಕಾಲನ್ನ ತೆಗೆದಿಡಬೇಕು ದಯವಿಟ್ಟು, ಕಾಲನ್ನ ಅದರಲ್ಲಿ ಹಾಕೋಕ್ಕೆ ಹೋಗಬೇಡಿ. ಕಾಲನ್ನ ತೆಗೆದು ಎಕ್ಸ್ಟ್ರಾ ಇಡಿ, ಖಾಲಿ ಅದರ ನೀರು ಮಾತ್ರ ಹಾಕಿ, ಅಂದರೆ ಸೂಪ್ ಮಾತ್ರ ಹಾಕಿ. ನೋಡಿ, ಈ ಥರ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಇದಕ್ಕೆ ನಾವು ಕೋಕೋನಟ್ ಆಯಿಲ್ನ ಯೂಸ್ ಮಾಡಬೇಕು. ಕೋಕೋನಟ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಡಾಗ್ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ದಿನಕ್ಕೆ ನೀವು ಐದು ಎಮ್ ಎಲ್ನ ಕೊಡ್ಬೋದು, ಏನೇ ತೊಂದರೆ ಇಲ್ಲ. ನಾನು ಕೂಡ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಈ ಫುಡ್ಗೆ ಕೆಲವೊಂದು ಕ್ಯಾಲ್ಶಿಯಮು ಮಲ್ಟಿವಿಟಮಿನ್ ಮಿಕ್ಸ್ ಮಾಡಿದ್ರೆ ಕೆಲವು ನಾಯಿ ತಿನ್ನಲ್ಲ, ಆದರೆ ನಮ್ಮ ನಾಯಿ ಎಲ್ಲ ತಿನ್ನತ್ತೆ. ಆದರೆ ನಮ್ಮ ಜೇಮ್ಸ್ ಮಾತ್ರ ಕ್ಯಾಲ್ಶಿಯಂ ವಿಟಮಿನ್ ಎಲ್ಲ ಮಿಕ್ಸ್ ಮಾಡಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ಒಂದು ಬಟ್ಟಲ್ಗೆ ಹಾಕಲಿಲ್ಲ. ನೋಡಿ, ನಮ್ಮ ಡಾಬರ್ ಮನೆಗೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇದೆ, ತಿನ್ನೋಕ್ಕೆ ಲೇಟ್ ಮಾಡುತ್ತೆ. ಏನೇ ಕೊಟ್ಟರು ತಿನ್ನತ್ತೆ ಪಾಪ. ನೋಡಿ, ಸ್ಕಿನ್ ನೋಡಿ ಕ್ಲೀನಾಗಿದೆ. ನಾಯಿ ಸ್ಕಿನ್ ಕ್ಲೀನ್ ಇರಬೇಕಂದ್ರೆ ಮಲ್ಟಿವಿಟಮಿನ್ ಚೆನ್ನಾಗಿರಬೇಕು, ಅದಕ್ಕೆ ವಿಟಮಿನ್ಸ್ ಮಿನರಲ್ಸ್ ಇರಬೇಕು. ಇದನ್ನ ನೋಡಿ, ಇದ್ರ ಹೆಸರು ಡಿಲ್ಲಿ ಅಂತ. ತುಂಬ ಅಗ್ರೆಸಿವ್ ಇದೆ. ಫುಡ್ ಅಗ್ರೆಸಿವ್ ತುಂಬ ಇತ್ತು, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಟ್ರೈನಿಂಗ್. ನೋಡಿ, ರೋಟ್ ವೀಲರ್ನ ಟ್ರೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಇದರ ಒರಿಜಿನಲ್ ಆಡಿಯೋನ ಮ್ಯೂಟ್ ಮಾಡಿದ್ದೀನಿ.
ನೋಡಿ ಫುಡ್ ಯಾವ ಥರ ವೆಯ್ಟ್ ಮಾಡುತ್ತೆ ಅಂತ. ಸ್ವಲ್ಪ ಬಿಸಿ ಇದೆ, ಅದಕ್ಕೆ ನಾಯಿಗೆ ಸ್ವಲ್ಪ ಇದಾಗ್ತಾ ಇರ್ಬೋದು. ಆದರೂ ತಿನ್ನತ್ತೆ ಇದು, ಎಷ್ಟು ಊಟ ಹಾಕಿದರೂ ತಿನ್ನತ್ತೆ. ಡಯಟ್ ಮೇಂಟೈನ್ ಮಾಡಬೇಕು, ಯಾಕಂದರೆ ತುಂಬ ಹೆವಿಯಾಗಿ ದಪ್ಪ ಆದರೂ ಕೂಡ ಅದಕ್ಕೆ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಇಷ್ಟು ಫುಡ್ನ ಕೊಡ್ತಾಯಿದ್ದೀನಿ ನಾನು. ದಿನಕ್ಕೆ ಎರಡು ಟೈಮ್ ಕೊಡ್ತೀನಿ. ನೈಟ್ ಟೈಮು ಏನಾದರೂ ಸ್ನ್ಯಾಕ್ಸ್ನ ಕೊಡ್ತೀನಿ ಅದಕ್ಕೆ, ಅಂದರೆ ಮೊಟ್ಟೆನ ಆಮ್ಲೆಟ್ ಮಾಡಿಕೊಡ್ತೀನಿ. ಇಲ್ಲಾದರೆ ಸೂ ಮೊಟ್ಟೆದು ಸೂಪ್ ಮಾಡ್ಬೋದು, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ, ಅದನ್ನ ಮಾಡಿಕೊಡ್ತೀನಿ. ಹಾಗೆ ಇದೊಂದಿದೆ, ಇದನ್ನ ನಮ್ಮ ಜೇಮ್ಸಿಗೆ ಕೊಡ್ತೀನಿ. ಜೇಮ್ಸು ಕೂದಲೆಲ್ಲ ಟ್ರಿಮ್ ಮಾಡಿದ ಮೇಲೆ ನೋಡೋಕ್ಕೆ ಲುಕ್ ಬರ್ತಾ ಇಲ್ಲ. ತುಂಬ ಜನ ಕೇಳಿದರು, ಯಾಕೆ ಬ್ರದರ್ ಜೇಮ್ಸ್ಗೆ ಟ್ರಿಮ್ ಮಾಡಿದ್ದೀರಿ, ಗುರ್ತಾನೆ ಸಿಗಲ್ಲ ಅಂತ. ಅದರ ಹೆಲ್ತ್ ಕಾಪಾಡಬೇಕು ಅಂದರೆ ಟ್ರಿಮ್ ಮಾಡಬೇಕಾಯ್ತು, ಅದಕ್ಕೋಸ್ಕರ. ನೋಡಿ ಜೇಮ್ಸ್ ಕೂಡ ತಿಂತಾ ಇದೆ, ಆದರೆ ಜೇಮ್ಸ್ ತುಂಬ ಲೇಟಾಗಿ ತಿನ್ನತ್ತೆ. ನೋಡಿ ಚೆನ್ನಾಗಿ ತಿನ್ನತ್ತೆ, ಸ್ವಲ್ಪ ಎಗ್ರೆಸಿವ್ ಲುಕ್ ಕೊಡುತ್ತೆ. ಊಟದ ಬಟ್ಟೆಲಿ ಕೈ ಹಾಕಿದ್ರು ಕೂಡ ಏನೂ ಮಾಡಲ್ಲ ಅದು. ನೋಡಿ ಇದನ್ನ ತಿಂದು ಪ್ಲೇಟ್ ಖಾಲಿ ಮಾಡಿದೆ, ಇದನ್ನು ಕೂಡ ತಿಂದಿದೆ. ಆದಷ್ಟು ನೀವು ಕೂಡ ಹೋಮ್ ಫುಡ್ನೇ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends.